ಕೆಜಿಎಫ್ ಚಿತ್ರ ಭಾರತೀಯ ಸಿನಿಮಾ ಇತಿಹಾಸದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಕನ್ನಡ ಸಿನಿಮಾ. ನಿರೀಕ್ಷೆಗೂ ಮೀರಿ ಸಿನಿಮಾನ ಮೆಚ್ಚಿ ಅಪ್ಪಿಕೊಂಡಿದ್ದರು ಇಡೀ ಭಾರತದ ಪ್ರೇಕ್ಷಕರು. ಇದೀಗ ಕೆಜಿಎಫ್ನ ಮುಂದುವರೆದ ಭಾಗ ಕೆಜಿಎಫ್ ಚಾಪ್ಟರ್ ಟೂ ಆರಂಭವಾಗುತ್ತಿದ್ದು, ಏಪ್ರಿಲ್ ಮೊದಲ ವಾರದಿಂದಲೇ ಸಿನಿಮಾ ಕೆಲಸ ಸಾಗುತ್ತಿದೆ. ಇದರ ಮಧ್ಯೆ ಕೆಜಿಎಫ್ನ ನಾಯಕಿ srinidhishetty ಕೈಗೆ ಪೆಟ್ಟು ಮಾಡಿಕೊಂಡಿರುವುದು ಸುದ್ದಿಯಾಗಿದೆ. ಕೆಜಿಎಫ್ ಸಿನಿಮಾದ ಪ್ರತಿ ಪಾತ್ರವೂ ಜನಮಾನಸದಲ್ಲಿ ಉಳಿದುಕೊಂಡು ಬಿಟ್ಟಿದೆ. ಅದರಲ್ಲೂ ರೀನಾ ಪಾತ್ರದಲ್ಲಿ ನಾಯಕಿ srinidhishetty ಮೆಚ್ಚುಗೆಯನ್ನ ಗಳಿಸಿ ಪಡ್ಡೆ ಹೈಕಳ ಮನವನ್ನ ಗೆದ್ದಿದ್ರು. ಚಾಪ್ಟರ್ ಟೂ ಕಥೆಯಲ್ಲೂ ಶ್ರೀನಿಧಿಗೆ ಪ್ರಾಮುಖ್ಯತೆ ಹೆಚ್ಚಿದ್ದು ತಯಾರಿಯನ್ನ ನಡೆಸುತ್ತಿದ್ದಾರೆ. ಇದರ ನಡುವೆಯೇ ಶ್ರೀನಿಧಿ ಅವರ ಫೋಟೋ ಒಂದು ಇದೀಗ ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿದೆ. ಹಸು ಮತ್ತು ಕುರಿಯ ಜೊತೆಗಿರುವ ಫೋಟೋವನ್ನ srinidhishetty ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಅವರ ಕೈಗೆ ಪೆಟ್ಟು ಬಿದ್ದಿರೋದನ್ನ ಗಮನಿಸಬಹುದು. ಚಾಪ್ಟರ್ ಟೂ ಚಿತ್ರೀಕರಣಕ್ಕೂ ಮೊದಲೇ ಕೈಗೆ ಪೆಟ್ಟು ಆಗಿರೋದ್ರಿಂದ ಅಭಿಮಾನಿಗಳು ಕೈಗೆ ಏನಾಯ್ತು ಅಂತ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದಿನ ತಿಂಗಳು ಶೂಟಿಂಗ್ ಆರಂಭವಾಗಲಿದ್ದು, ಅಷ್ಟರಲ್ಲಿ srinidhishetty ಗುಣಮುಖವಾಗ್ತಾರಾ ಅನ್ನೋ ಸಂದೇಹವೂ ಕಾಡುತ್ತಿದೆ. ಮತ್ತೊಂದೆಡೆ ಚಿತ್ರತಂಡ ಸರ್ವ ಸಿದ್ಧತೆಯೊಂದಿಗೆ ಅಖಾಡಕ್ಕೆ ಇಳಿಯೋಕೆ ಈಗಾಗಲೇ ಸಜ್ಜಾಗಿದೆ.